In respect of enforcing our fundamental rights. ಅಂದರೆ ರಿಟ್ಟನ್ನು ಯಾವಾಗ ಹಾಕ್ತೀವಿ ಅಂತ ಹೇಳಿದ್ರೆ, ನಮ್ಮ ಮೂಲಭೂತ ಹಕ್ಕಿಗೆ ಚ್ಯುತಿ ಉಂಟಾದಂಥ ಸಂದರ್ಭದಲ್ಲಿ ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಅನುಚ್ಛೇದ 32, ಅನುಚ್ಛೇದ 226ರ ಅಡಿಯಲ್ಲಿ ಹಾಕ್ಕೊಳ್ತೀವಿ. ಅದನ್ನು ನಾನು ಆಗಲೇ ಹೇಳಿದ್ದೀನಿ. ಐದು ರಿಟ್ ನಮ್ಮ ಪರಿಸರಕ್ಕೆ ಸಂಬಂಧಪಟ್ಟಂತೆ you people are very very well educated people, you could understand my language, but what about other illiterate? Is it not? ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, you being a citizen of this nation, some of the hierarchy of people who are enjoying the dais, who are enjoying the political bureaucracy, who are enjoying the judicial bureaucracy, who are enjoying the other the IAS bureaucracies, who are enjoying their life however they want. Is it not? ಅವನು ಓಡಾಡುವಂತ ಕಾರು ಎಸಿಯಲ್ಲಿರುತ್ತೆ, ಅವನ ಮನೆ ಎಸಿಯಲ್ಲಿರುತ್ತೆ, ಅವನು ಅನುಭವಿಸುವಂತ ಒಂದು ಕಾರ್ಯಾಲಯ ಎಸಿಯಲ್ಲಿರುತ್ತೆ, ಅವನು ಕೂತ್ಕೊಳ್ಳುವಂತ ಎದ್ದೇಳುವಂತ ಒಂದು ಸ್ಥಳಗಳು ಕೂಡ ಎಸಿಯಲ್ಲಿರುತ್ತೆ. ಅವನು ಹೇಗೆ ಬೇಕೋ ಹಾಗೆಲ್ಲ ಜೀವನ ಮಾಡ್ತಾ ಇರ್ತಾನೆ. ಆದ್ರೆ ಅದೇ ವ್ಯಕ್ತಿ ನಮ್ಮ ಒಂದು ಹಕ್ಕನ್ನ ರಕ್ಷಣೆ ಮಾಡಲಿಕ್ಕೆ ನಿಯೋಜನೆಗೊಂಡಿರ್ತಕ್ಕಂಥ ವ್ಯಕ್ತಿ, ಗೊತ್ತಾಯ್ತಲ್ವಾ? ಅಂತ ಸಂದರ್ಭದಲ್ಲಿ there shall not be any discrimination on the basis of caste, sex, place of birth, person to person. ಯಾವುದೇ ಒಬ್ಬ ವ್ಯಕ್ತಿಯ ಸಂಬಂಧವಾಗಿ ತಾರತಮ್ಯ ಮಾಡಬಾರ್ದು ಅಂತ ಹೇಳಿದ್ರೆ ಅಲ್ಲೇ ತಾರತಮ್ಯ ಅಂತ. There is a social stratification. ಸಾಮಾಜಿಕ ಸ್ತರವಿನ್ಯಾಸ ಇದೆ. ಯಾಕೆ ನನಗೆ ಮಾತ್ರ ಈ ಎಂಜಾಯ್ಮೆಂಟ್ ಬೇಕು, ಇಲ್ಲಿನ ಸಾಮಾನ್ಯ ಪ್ರಜೆಗೆ ಯಾಕೆ ಆ ಒಂದು ಎಂಜಾಯ್ಮೆಂಟ್ ಇಲ್ಲ ಅಂತ ಒಂದು ರಕ್ಷಣೆ ಇಲ್ಲ? ಯಾಕೆ ನಾನು ಆರ್ಟಿಕಲ್ 14 ಅನ್ನ ತೆಗೆದುಕೊಂಡಿದ್ದೇನೆ ಅಂದ್ರೆ, ಈಕ್ವಾಲಿಟಿ ಬಿಫೋರ್ ಲಾ ಅಂತ ಹೇಳಿದಂತ ಸಂದರ್ಭದಲ್ಲಿ where is the equality? There is no equality at all. Then what is the remedy? Then what is the remedy? You have to put a question yourself. ನೀವು ಒಂದು ಪ್ರಶ್ನೆ.